ಅಯ್ಯೋ ಯಪ್ಪ, ಕೂಲಿ ಹೋಗಿ ಸಾಕಾಗೋಯ್ತು. ಮೈ ಕೈ ನೋವು ಅಮ್ಮ. ನೆಲ ಸಿಕ್ಕಿರ್ ಸಾಕು ಅನ್ನಂಗಾಗೈತೆ. ಥೂ, ನಾನು ಆ ನಿಧಿ ಸಿಕ್ಕಿದ್ಕೆ ಇನ್ ಜೀವನ ಪೂರ್ತಿ ನಾನು ಯಾವತ್ತೂ ಬಿಸಿಲಿಗೆ ಹೋಗಂಗೇ ಇಲ್ಲ. ಎಲ್ಲ ನನ್ನ ಕಾಲು ಮುಂದಕ್ಕೆ ಎಲ್ಲ ಬಂದು ಬೀಳುತ್ತೆ ಅಂತನ ಏನೇನೋ ಅಂದ್ಕೊಂಡಿದ್ದೆ. ಆದರೆ ಅಯ್ಯೋ, ಅದೆಲ್ಲ ಕನಸಾಗೇ ಉಳಿತಲ್ಲಪ್ಪ. ಸೇಳಿ ಮನೆಯಾಳಿ ಎಲ್ಲೋದೆ? ಪೊಲೀಸ್ನವ್ರು ಸೇಳಿನ ಹುಡುಕಿರ್ತಾರ ಏನೋ. ಆ ಪೊಲೀಸ್ನವರು ಹುಡುಕಿರ್ತಾರೋ ಬಿಟ್ಟಿರ್ತಾರೋ. ಅವ್ರೇನೋ ಹುಡುಕಿಲ್ಲ ಅಂದ್ರೆ ಮನೆ ಕೆಲಸ ಮಾಡ್ತಿದ್ದಂತ ಸೇಳಿ ಅವಳು ಸಾವುಕಾತಿ ಸೇಳಿ ಆಗಿರ್ತಾಳೆ ಇವಾಗ, ಅಲ್ವಾ? ಹೌದಲ್ವಾ? ಅವಳು ಇವಾಗ ನನ್ನಂಗೆ ದೊಡ್ಡ ಬಂಗ್ಲೆ ತಾಂಡಿರ್ತಾಳೋ ಏನಪ್ಪ. ಎಲ್ಲಿರ್ಬೋದು, ಎಲ್ಲೇ ಇದ್ದಾಳೆ ಅಂತ ನನಗೆ ಏನಾದ್ರೂ ಸುಳಿ ಸಿಗ್ಬೇಕು. ಏನೂ ಇಲ್ಲ, ಅಲ್ಲಿಗೆ ಹೋಗಿ ಅವಳನ್ನ ಬದನೆಕಾಯಿ ಈಚಿಕ್ದಂಗೆ ಈಚಿಕೆ ಅಸೆ ಸಾಯಿಸ್ಬಿಡ್ತೀನಿ ಆ ಸೇಳಿ ಲೌಡಿನ. ಏನ್ ಸಾವುಕಾರ ಸಾಕಮ್ಮರು ಇಲ್ಲಿ ಬೀದಿಯಾಗ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಏನಾದ್ರೂ ಯೋಚನೆ ಮಾಡ್ತೀನಿ, ಎಲ್ಲಾದ್ರೂ ನಿಂತ್ಕೊಂತೀನಿ. ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಹಾ, ಮುಚ್ಕೊಂಡು ಹೋಗು ನಿನ್ ಪಾಡಿಗೆ ನೀನು, ನಿನ್ ಕೆಲಸ ನೀನ್ ನೋಡ್ಕೊಂಡು. ನನ್ ಸುದ್ದಿ ಬೇಡ ನಿನಗೆ. ನಾನು ಎಲ್ಲಾದ್ರೂ ನಿಂತ್ಕೊಂತೀನಿ. ಏನೋ ನಿಮ್ಮ ಅಪ್ಪ ಇಂದ ಜಾಗ ಇದೇನು? ಅಲ್ಲ, ನಮ್ಮಪ್ಪ ಇಂದು ಅಲ್ಲ, ನಿಮ್ಮಪ್ಪ ಇಂದು ಅಲ್ಲ, ಎಲ್ಲ ಜನಗಳು ಓಡಾಡಕ್ಕಂತ ಇರೋದು ರಸ್ತೆ. ಯಾವ ನನ್ನ ಎಮ್ಮೆಗಳ ದನಗಳ ಬಂದು ಮೈ ಮೇಲೆ ನುಗ್ಗಿಗ್ಯಾವು ಅಂತಾನ ಹೇಳಿದ್ದು ಅಷ್ಟೇನೆ. ಹಾ, ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ದಲ್ಲ, ಅದಕ್ಕೆ ಹಂಗೊಂದಿದ್ದು. ನೀನ್ ಯಾಕೆ ಹಂಗಾಡ್ತಿ? ಏಯ್, ದನನ ನುಗ್ಲಿ, ಎಮ್ಮೆನ ನುಗ್ಲಿ, ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ನುಗ್ಗಿರೆ ನನ್ನ ಮೇಲೆ ನುಗ್ತವೆ. ಹಾ, ನಿನ್ ಮೇಲೆ ಏನಲ್ವಲ್ಲ. ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ಅವಕ್ಕೂ ಒಂದು ಈಟ ಓಟನ ಬುದ್ಧಿ ಐತಿ. ಇಲ್ಲಿ ಯಾರ ನಿಂತವ್ರಲ್ಲ ಹೋಗ್ಬಾರ್ದು ಅಂತ ಅವಕ್ಕೂ ಬುದ್ಧಿ ಇರುತ್ತೆ. ಅವೇನು ನಿನ್ನಂಗ್ ದಡ್ರಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ನೀನು ನನ್ತಾಗೆ ಹೇಳಕ್ ಬರ್ಬೇಡ. ಏನೋ ಬಾರಿ ಬುದ್ಧಿವಂತೆ ನೀನು ಅಂತ ತೋರಿಸ್ಕೊಂಬಕ್ ಬರ್ಬೇಡ. ಹೋಗು ಮುಚ್ಕೊಂಡು. ಮನೆ ಕೆಲಸ ಮಾಡಕ್ ಹೋಗ್ತಾ ಇದೀಯೇನೋ ಇವಾಗ, ಹೋಗು. ಆಯ್ತು, ಇಲ್ಲೇ ನಿಂತ್ಕೊಂಡಿರು, ನನಗೇನಂತೆ. ಯಾವನ ಎಮ್ಮೆಗಳು ಕ್ವಾಣಗಳು ಬಂದು ನುಗ್ಲಿ, ಅವಾಗ ಗೊತ್ತಾಗುತ್ತೆ ನಿನಗೆ. ಹಾ, ಏನೋ ನಾನು ಮಗಳಕ್ ಹೋಗೋ, ಇಲ್ಲಿ ಯಾಕೆ ನಿಂತ್ಕೊಂಡಿದ್ಯಾ ರಸ್ತೆಗೆ ಅಂತ ನಾ ಹೇಳಕ್ ಬಂದ್ರೆ ನುಗ್ಗಿರ್ ನುಗ್ತವೆ ಅಂತ ಹೇಳ್ತಾ ಇದ್ಯಾ. ಬಿಡು, ನನಗೇನಂತೆ, ನುಗ್ಕೊಂಡು ಹೋಗ್ಲಿ, ಆ ಕೈಯ ಕಾಲ ಮುರಿದಾಗ ಗೊತ್ತಾಗುತ್ತೆ. ಅದ್ ಸರಿ, ಏನ್ ಕೂಲಿ ಹೋಗಿದ್ದೇನಕ್ಕ ಸಾಕಕ್ಕಯ್ಯ? ಯಾಕೆ ಗೊತ್ತಾಗ್ತಾ ಇಲ್ವಾ? ಕೂಲಿ ಹೋಗಿ ಮಂತಕ್ ಹೋಗ್ತಾ ಇರೋದು. ಸುಮ್ಮನೆ ಹೋಗೋದ್ ಕಲ್ತ್ಕ. ಅದನ್ ಬೇರೆನೆ ಕೇಳ್ತಾಳೆ, ಕೂಲಿ ಹೋಗಿದ್ದ ಅಂತಾನ. ಹಾ, ಅಲ್ಲ, ಎರಡೇ ದಿವಸಕ್ಕೆ ಹೆಂಗ್ ಸ್ವರ್ಗೋಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಕೇಳ್ದೆ. ಪಾಪ ಹೆಂಗಿದ್ದೋಳು ಹೆಂಗಾಗಿದೀಯ? ಹಾ, ಅಯ್ಯೋ, ನಿನಗಿಂತ ಸ್ಥಿತಿ ಬರ್ಬಾರ್ದಾಗಿತ್ತು ಕಣಕ್ಕ. ನನ್ಗಂತೂ ನಿನ್ ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ನಿಧಿ ಸಿಕ್ಕಿ ನೀನು ಸಾವುಕಾತಿ ಆಗಿದ್ದಾಗ ಎಲ್ಲೂ ಬತ್ತಾನೆ ಇರ್ಲಿಲ್ಲ ಬಿಸ್ಲಾಕಿ. ಅವಾಗ ಕೈಗೊಬ್ರು ಕಾಲ್ಗೊಬ್ರು ಆಳು. ಹಾ, ಬಿಸಿಲು ಆಗ್ಬಾರ್ದು ಅಂತೇಳಿ ಛತ್ರಿ ಹಿಡ್ಕೊಂಡು ಹೋಗೋದೇನ್ ಕೇಳ್ತೀಯ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಬಂಗಾರ ಹಾಕೊಂಡು ಹೊಸ ಸೀರೆ ಉಡ್ಕೊಂಡು ಏನ್ ಮಿರಿ ಮಿರಿ ಮಿಂಚ್ತಿದ್ದೆ. ಈಗ ಯಾತೂ ಇಲ್ಲ. ಸರಿ, ಬತ್ತೀನಿ ಕಣಕ್ಕ, ಹೋಗು. ಪಾಪ ಕೂಲಿ ಹೋಗಿ ಬಂದು ಸುಸ್ತಾಗಿದ್ಯೇನೋ, ಮಂತಕ್ ಹೋಗಿ ನೀರ ಪರ ಕುಡಿಯೋಕ್ ಹೋಗಿ. ಹಾ.
ಥು, ಹಾಳಾದ್ದು. ಆ ದೇವ್ರು ಅಂಬನು ನೀನ್ ಯಾಕೆ ಕೊಡ್ಬೇಕು, ಯಾಕೆ ಕಿತ್ಕೋಬೇಕು? ಇಂಥ ಲೌಡ್ಯಾರೆಲ್ಲ ನನ್ನ ಆಡ್ಕೆ ಮಂಗಾತು ಆದೆಗ್ ಬೀದೆಗೆಲ್ಲನ. ಮೊದ್ಲು ನಂಗೇನೆ ಹಿಂಗೆ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರೋದು. ಸಾವ್ಕಾರ್ಕೆ ಬಂದು ಎರಡೇ ದಿವಸ ಕಿತ್ಕೊಂಡ್ರಿ ಈ ಲೌಡ್ಯಾರ್ಗೆ ಆಡ್ಕೆ ಮಕ್ಕೊಂದು ವಿಷಯ ಸಿಕ್ತಂಗಾತು ನನ್ನ ಬಗ್ಗೆನ. ನನಗೆ ಕೂಲಿ ಹೋಗೋದಕ್ಕೂ ಹಿಂಗಿರೋದಕ್ಕೂ ಬೇಜಾರಾಗಲ್ಲ. ನಮ್ಮೂರಿನ ಹೆಂಗಸ್ರೆಲ್ಲರೂ ಯಾರನ್ನ ನೋಡ್ಲಿ, ಸಾಕಮ್ಮ ಹೆಂಗಿದ್ದೋಳು ಹೆಂಗಾದೆ, ನಿನ್ ನೋಡ್ತಾ ಇದ್ರೆ ನಮ್ಗೆ ಅಯ್ಯೋ ಅನ್ಸುತ್ತೆ ಅಂತನ ಹೇಳ್ತಾರಲ್ಲ, ಅವಾಗ ಅಡಿಯಿಂದ ಉರಿತೈತೆ ನನಗೆ. ಆ ದೇವ್ರು ನನ್ನ ಹಣೆ ಬರನ ಅದ್ ಯಾವ ಹೊತ್ನಾಗ ಬರ್ದ್ನೋ ಏನ್ ಕತ್ತಿ, ಎಲ್ಲೋನ ಅಮಾವಾಸ್ಯೆ ಕತ್ಲ ಕುಕ್ಕೊಂಡ್ ಬರ್ದಿರ್ಬೇಕು ಅನ್ಸುತ್ತೆ. ಅದಕ್ಕೆ ನನ್ನ ಬಾಳೆಲ್ಲ ಯಾವಾಗಲೂ ಕತ್ಲಾಗೇ ಐತಿ. ಇವಳು ಯಾವಳು ಇವಳು? ಸಾಕಿ ಅವಳೆ, ಯಾಕೆ ಹಿಂಗ್ ನಿಂತವಳೆ ತಲೆ ಬಗ್ಗಿಸ್ಕೊಂಡು ಇಲ್ಲಿ? ಹಾ, ಏ ಸಾಕಿ, ಸಾಕಿ. ಇನ್ ಇದೊಂದು ಬಂತು ಕಿವಳದಿಮ್ಮಿ. ಇದೇನು ಹೇಳುತ್ತಾ ಏನ್ ಕತ್ತೆ ಇವಾಗ? ಸುಮ್ಮನೆ ಹೋಗೋಣ ಅಂಬಲ್ಲ. ಎಲ್ಲ ನನಗೆ ಒಳ್ಳೆ ಶನಿಗಳು ಬಂದಂಗೆ ಬರ್ತಾವಪ್ಪ, ಒಂದ್ರಿಂದ ಒಂದು, ಒಂದ್ರಿಂದ ಒಂದು. ಯಾಕೆ ಇಲ್ಲಿ ಅಲ್ಲ ತಲೆ ಮಕ್ಕ ಹೊತ್ಕೊಂಡು ಇಲ್ಲಿ ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಹೋಗು ಹೋಗು, ಸಾಕು ಯೋಚನೆ ಮಾಡಿದ್ದು. ನೀನ್ ಏನ್ ಯೋಚನೆ ಮಾಡಿರೋ ಅಷ್ಟೇನೆ, ಇನ್ಮೇಲೆ ಮುಗೀತು ನಿಂದ ಆಟ. ಸಾವ್ಕಾರ್ಕೆನೂ ಮುಗೀತು. ಹೋಗು ಹೋಗು, ಏನಾನ ಅಡ್ಗೆ ಬಡ್ಗೆನ ಬೇಸೋಗು. ಪಾಪ ಕೂಲಿ ಹೋಗಿ ಬರ್ತಾ ಇದ್ಯಾ, ಸಾಕಾಗಿರುತ್ತೆ, ಉಂಡು ಮನಿಕೆ ಹೋಗು. ತಿರ್ಗಿ ನಾಳೆಗೆ ಎದ್ದು ಹೋಗ್ಬೇಕು ತಿರ್ಗಿ ಇನ್ನೊಬ್ರಿಗೆ ಕೂಲಿನ. ಸುಮ್ಮನೆ ಹೋಗ್ತಿ ಮಜ್ಜಿ, ನನ್ನ ತಲೆ ತಿನ್ಬೇಡ. ನಾನು ಸಿಟ್ಟು ಬಂದ್ರೆ ಏನೂ ಇಲ್ಲ ನೋಡು, ಯಾತನ್ ತಕೊಂಡು ಬಡಿತೀನಿ. ನನಗೆ ಈಗ್ಲೇನೆ ತಲೆ ಕೆಟ್ಟು ಗೊಬ್ಬರ ಆದಂಗಾಗೈತಿ. ಅದಾಗ ನೀನು ತಲೆ ಕೆಡ್ಸಕ್ ಬರ್ಬೇಡ. ಹೋಗ್ತಾ ಇರು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಅಲ್ಲ, ದಾರಿಗೆ ಹೋಗೋರ್ಗೆ ನಾನ್ ಕಂಡ್ರೆ ಹೆಂಗಾಗುತ್ತೋ ಏನ್ ಕತ್ತಿ, ಮಾತಾಡ್ತಾರೆ ಮುಂದಕ್ಕೆ ಹೋಗಲ್ಲ ಲೌಡ್ಯಾರು. ಅದ್ರಾಗೆ ಈ ಕಿವಿಡ್ದಿಮ್ಮಿ ಒಬ್ಳು ಎಲ್ಲಿ ಕಂಡ್ರು ಸಾಕು ಕಾತ್ಕೊಂಡಿರ್ತಾಳ ಹಂಗೇನೆ, ನನ್ನ ಏನನ ಉಗ್ಗಿ ಅಕ್ಕಿ ಅಂತಾನ. ಹೋಗ್ಲಿ ಬಿಡೆ ಸಾಕಮ್ಮ, ಈಗ ಆಗೋಗಿರೋದನ್ನ ನೆನೆಸ್ಕೊಂಡು ಕೊರಗಕ್ಕಾಗುತ್ತಾ? ಕೂಲಿನೋ ನಾಲಿನೋ ಏನೋ ಒಂದು ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ಬೇಕು. ನೀನೇನ್ ಕಷ್ಟಪಟ್ಟು ದುಡ್ದಿರೋದು ದುಡ್ಡಲ್ಲ ಬಿಡು, ಏನ್ ಕಳ್ಕೊಂಡಿರೋದು, ಅದಕ್ಕೆ ಯಾಕೆ ಹಂಗಾಡ್ತೀಯ? ಚೆನ್ನಾಗಿ ದುಡ್ದು ಸಂಪಾದನೆ ಮಾಡು. ದುಡ್ದಿರೋ ದುಡ್ಡೇನೆ ನಾಲ್ಕು ಕಾಲ ಉಳಿಯೋದು. ಹಿಂಗೆ ಮದ್ದಿದಾಗೆ ಸುಲಭನಾಗ ಸಿಕ್ಕಿದ್ದು ಹಂಗೆ ಹೊಲ್ಟೋಗುತ್ತೆ, ಹಂಗೆ ನಿಂದು ಹೋಗೈತಿ. ತಲೆ ಕೆಡಿಸ್ಕೊಬೇಡ ಬಿಡು. ಅದಕ್ಕೋಸ್ಕರನ ನೀನ್ ಯಾಕೆ ಹಂಗೆ ಮಕ ಸಪ್ಪಗ್ ಮಾಡ್ಕೊಂತೀಯ? ಕೂಲಿನ ಮಾಡ್ಬೇಕು, ದುಡಿಬೇಕು, ಉಣ್ಬೇಕು. ಅವಾಗ್ಲೇ ಮತ್ತೀಗ ಮೈಗತ್ತದು. ಹೆಂಗೋ ನಿನ್ ಸಾಸಿ ಇರೋದಕ್ಕೆ ನಿನ್ನ ಬೊಕ್ಸೆವಳಲ್ವೇ? ಸೊ ನಿನ್ ಸಾಸಿ ಇಲ್ಲ ಅಂದ್ರೆ ಅವ್ರ ಇವ್ರ ಮನೆ ಆಲಿತಿದ್ದೆ. ಮುದ್ದೆ ಕೊಡ್ರಿ, ಸಾರು ಕೊಡ್ರಿ ಅಂತಾನ. ಈಟತಿಗೆ ನಮ್ಮಂತ ಕಿಯೋಸಲ ಬಂದಿರ್ತಿದ್ದೋ ಏನ್ ಕತ್ತೀಯ? ಯಾಕ ಬಂದಿಲ್ಲಮ್ಮ ಸಾವ್ಕಾರ್ಕೆ ಹೋದ್ಮೇಲೆ ನಮ್ಮ ಮನೆ ಕಡಿಕೆ? ಅಲ್ಲ, ಕರ್ಕೊಂಬರೋದ್ ಕರ್ಕೊಂಬಂದೆ ಮನೆ ಕೆಲ್ಸಕ್ಕೆ, ಸರಿಯಾದಳ್ನೆ ಕರ್ಕೊಂಬಂದಿದ್ದೆ ಕಣೆ ಸಾಕಮ್ಮ. ನಿನಗೆ ಸರಿಯಾಗಿ ಮೂರ್ ನಾಮ ಹಾಕೋದ್ಲು. ಅಯ್ಯೋ, ಏನಪ್ಪ ಇದು, ನನ್ನ ಹೊಟ್ಟೆ ಯಾಕೆ ಹಿಂಗೆ ಉರಿಸ್ತಾ ಇದ್ದಾರೆ ಇವ್ರು ಎಲ್ಲರೂ ಸೇರ್ಕೊಂಡು? ಆ ಮನೆ ಅಳಿಸಿ ಹೇಳಿ ಮಾಡಿರೋದ್ರಿಂದನ ನಾನು ಎಷ್ಟು ಅವಮಾನ ಅನುಭವಿಸ್ಬೇಕು ನೋಡು ಊರಾಗೆ. ಥೂ.
ಸಾವ್ಕಾತಿ ಆಗಿದ್ದಾಗ ಏನ್ ಸೀರೆ ಉಡ್ಕೊಂಬೋದು, ಏನು ಒಡವೆ ಹಾಕ್ಯಂಬೋದು? ಅಲ್ಲ ಅಲ್ಲ ಅಲ್ಲ, ಎಲ್ಗನ ವಾಳ್ಟ್ರೆ ಅವಳು ಹೇಳಿ ಛತ್ರಿ ಹಿಡ್ಕೊಂಬರೋಳು, ನಿನಗೆ ಬಿಸ್ಲಾಗುತ್ತೆ ಅಂತಾನ. ಹಾ, ಬಿಸ್ಲಾಗೆ ಕರ್ಗಾಗ್ಬಿಡ್ತೀಯ ಅಂತಾನ. ಈಗ ನೋಡು, ಬಿಸ್ಲಾಗೆ ಕೂಲಿ ಹೋಗ್ತೀಯ, ಬೆವ್ರ ನೀರ್ ತೊಟ್ಟಿಕ್ಕಂಗೆ ಕೂಲಿ ಕೆಲಸ ಮಾಡ್ತೀಯ. ಹಾ, ಆಗಳಿ ಬಣ್ಣ ಒಂದೀಟುನು ಬದ್ಲಾಗೇ ಇಲ್ಲ, ಘನವಾಗಿ ಹಂಗೆ ಇದೀಯ. ಹಾ, ಓಹೋ, ಏನ್ ಹಂಗೇನೆ ಛತ್ರಿ, ಛತ್ರಿ ಬೇರೆ ಬೇಕು ಇವಳಿಗೆ, ಬಿಸ್ಲು ಅಂತಾನ. ಹಾ, ಈಗ ಹಿಡ್ಕೊಂಡೋಗಿ ಛತ್ರಿನ. ಯಾಕೆ ಬರೆಗೈಯಾಗ ಹೋಗ್ತಾ ಇದೀಯಾ? ಹಾ, ಯಾರನ್ನ ಒಬ್ಬಳನ್ನ ಇಕ್ಕ್ಯಾ ಛತ್ರಿ ಹಿಡಿಯಕ್ ಒಬ್ಬಳನ್ನ? ಹ್ಞೂ ಬಾ, ನಿನಗೇನೆ ಹೆಂಗುನು ಕೆಲಸ ಇಲ್ವಲ್ಲ? ನಾನು ಎಲ್ಲಿ ಕೂಲಿ ಹೋಗ್ತೀನೋ ಅಲ್ಲಿಗೆ ಛತ್ರಿ ಹಿಡ್ಕೊಂಬ. ಕೂಲಿ ಮಾಡತಕ್ಕೆಲ್ಲ ನಾ ಛತ್ರಿ ಹಿಡ್ಕೊಂಡು ನಿಂತ್ಕೊಂಬಂತಿ, ನನಗೆ ಬಿಸಿಲು ಬೀಳ್ದಂಗೆ. ಅಯ್ಯೋ ದೇವ್ರೆ, ಇದ್ಯಾಕತಿ? ಅಲ್ಲ, ಕೂಲಿ ಹೋದಳ ಆವಾಗ್ಲೇ ಬಂದವಳು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ಯಾ? ನಾನ್ ಮಂತಕ್ ಹೋಗಿ, ತಾನ್ ತರಕಾರಿ ತಾಂಡು ಮಂತಕ್ ಹೋಗಿ ನೋಡ್ತೀನಿ, ನೀನ್ ಅಲ್ಲಿ ಇಲ್ವೇ ಇಲ್ಲ, ಇನ್ನು ಇಲ್ಲೇ ಇದೀಯಾ? ಬಾ ಜಲ್ದು. ಅಯ್ಯೋ ರಾಮ, ಒಂದಿಷ್ಟ ನೀರ್ ತರಬೇಕು, ನೀರಿಲ್ಲ ಅಡ್ಗೆ ಮಾಡಕ್ಕೆ. ಓ, ನಾನು ಬತ್ತಿದ್ದೆ ಕಣೆ. ಆ ಗುಲಾಬಿ ಒಬ್ಳು, ಈ ತಿಮ್ಮಜ್ಜಿ ಒಬ್ಳು, ಇಬ್ರುನು ತಲೆ ತಿಂತಾ ಇದಾರೆ ಅವಾಗಿಂದನು. ಜಲ್ದು ಹೋಗಿ ಏನೋ ಅಂತ ಹೇಳಿ ನಾನು ಬಂದ್ರೆ ಇವ್ರದೊಂದು ಕಾಟ ದಾರಿಗೆಲ್ಲ. ಹಾ, ನಡಿ ಬಂದೆ. ಓ ಗಂಗಿ, ಯಾಕೆ ನಿಮ್ಮ ಅತ್ತೆನ ಕರ್ಕೊಂಡು ಹೋಗಕ್ ಬಂದೆ? ಬಾ, ಕರ್ಕೊಂಡು ಹೋಗ್ ಬಾ. ಹಾ, ಪಾಪ ಸುಸ್ತಾಗ್ಯಾಳೆ, ಕೂಲಿ ಹೋಗಿ ಬಿದ್ಗಿದ್ದಾಳು, ನಡಿಯಕ್ ಶಕ್ತಿ ಐತೋ ಇಲ್ವೋ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಮ್ಮ ಮಂತಕ ನಾನು. ಹೋಗಿ ಸಾಕಿ, ನಿನ್ ಸೊಸೆ ನೋಡಿ ಓಟ್ ಒಳ್ಳೆಯವಳು. ನಮ್ಮ ಅತ್ತೆ ಬಂತೋ ಇಲ್ವೋ ಅಂತ ಹೇಳಿ ನೋಡ್ಕೊಂಡು ಕರ್ಕೊಂಡು ಹೋಗಕ್ ಬಂದೇಳೆ. ಹೋಗು. ಹಾ, ಇಂಥವ ಸೊಸೆನ ಪಡಿಯಕ್ಕೆ ನೀನ್ ಪುಣ್ಯ ಮಾಡಿದ್ದೆ. <laughs> ಯಾಕತ್ತೆ ಅವಾಗಿಂದ ತಲೆ ತಿಂತೈತೆ ಈ ತಿಮ್ಮಜ್ಜಿ? ಬಾ, ಸುಮ್ಮನ್ ಬರೋದ್ ಬಿಟ್ಟು ನೀನ್ ಯಾಕೆ ಅವಜ್ಜಿತ ಮಾತಾಡ್ಕೊಂಡು ನಿಂತಿದ್ಯಾ? ಬಾ, ನೀರ್ ತರ್ಬೇಕು ಜಲ್ದು. ಹಾ, ನೀನ್ ಒಳ್ಳೆ ಯಾರನ್ನ ಸಿಕ್ಕಿರೋ ಅಂತ ಮಾತಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತೀಯ. ಬಾ ಜಲ್ ಜಲ್ದು. ಏ, ನಾನೇನೇನು ಇವಳ ತಗ ಯಾಕೆ ನಿಂತ್ಕೊಂಡು ಮಾತಾಡೋಣ ಹೇಳು, ಅವಳೇ ನಿಲ್ಲಿಸ್ಕೊಂಡು ಮಾತಾಡ್ತಿರೋದು. ಏ ತಿಮ್ಮಿ, ನನ್ನ ಕೈಯಾಗೆ ನೀನ್ ಯಾವತ್ತು ಒದೆ ತಿಂತೀಯೋ ತಿಂತೀಯೋ, ಸರಿಯಾಗಿ ಬೀಳ್ತವೆ, ನೋಡ್ತಾ ಇರು. ನನ್ಗೆ ಹಿಂಗೆ ಕಾಟ ಕೊಡ್ತಾ ಇರು, ಎಲ್ಲಂದ್ರಲ್ಲಿ ಸರಿಯಾಗಿ ಎಂದಾದ್ರೂ ಒಂದ್ ದಿವಸ ಏರಿಕ್ತೀನಿ ನಿನ್ಗೆ. ಹಾ, ಇನ್ನೊಂದ್ಸಲ ನಾನು ಸುದ್ದಿಗೆ ಬರಬಾರ್ದು, ಹಂಗ್ ಮಾಡ್ತೀನಿ ನೋಡು. ಹೋಗೇ ಹೋಗು, ನಿನ್ ಸೊಸೆ ಹೋದ್ಲಲ್ಲ, ಹೋಗು, ಕೈ ಹಿಡ್ಕೊಂಡು ಬಿದ್ಗಿದ್ದಿ ಆಮೇಲೆ. ಹಾ. ಆಹಾಹಾಹಾಹಾ. ಎಲ್ಲ ಕಳ್ಕೊಂಡು ಕೂಲಿ ಮಾಡಂಗಾದ್ರೂ ನಿನ್ನ ದಿಮಾಕ್ ಕಮ್ಮಿ ಆಗಿಲ್ಲ ಈ ಸಾಕಿದ. ಹಾ, ಅಲ್ಲ, ಯಾಪು ಇಲ್ದಲೇನೆ ಈ ಪಾಟಿ ದಿಮಾಕ್ ತೋರಿಸ್ತಾಳೆ. ಇನ್ ಸಾವ್ಕಾರ್ತಿ ಹಂಗೆ ಇದ್ದಿದ್ರೆ ಇನ್ಯಾ ಪಾಟಿ ಆಡೋಳೋ ಏನೋ. ನೋಡಿವಲ್ಲ, ಒಂದ್ ತಿಂಗಳು ಸಾವ್ಕಾರ್ತಿ ಆದಾಗ ಹೆಂಗ ಆಡ್ತಿದ್ಲು ಅಂತಾನ. ಅದಕ್ಕೆ ಮತ್ತೀಗ ದೇವ್ರು ಅಲ್ಲಿಂದ ಅಲ್ಲಿಗೆ ಮುರಾಕ್ಯವನಿ. ಹಾ, ಇವಳು ಹಿಂಗ ಆಡೋದ್ ನೋಡಿನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.